ಸುಮಾರು ಜನ ಅಂದರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳೋದ್ರಿಂದ ಇನ್ಕಮ್ ಬರುತ್ತೆ ಅಂತ ಒಂದು ಭ್ರಮೆಯಲ್ಲೇ ಇರ್ತಾರೆ. ಅವ್ರಿಗೆ ಗೊತ್ತೇ ಇರೋದಿಲ್ಲ ಏನಂತ. ಆದರೆ ಮಾನಿಟೈಸೇಷನ್ ಮಾಡ್ಕೊಳ್ಳೋದು ಒಂದು ಸಿಸ್ಟಮ್ ಇದೆ. ಆ ಸಿಸ್ಟಮ್ ನೀವು ಫಾಲೋ ಮಾಡಿಲ್ಲ ಅಂತಂದರೆ ಒಂದು ವರ್ಷ ಅಲ್ಲ, ನೀವು 10 ವರ್ಷ ವಿಡಿಯೋ ಹಾಕಿದ್ರು ನಿಮ್ಮ ಯೂಟ್ಯೂಬ್ ಚಾನಲಿಂದ ಯಾವತ್ತೂ ದುಡ್ಡು ಬರಲ್ಲ, ಮಾನಿಟೈಸೇಷನ್ ಆಗಲ್ಲ. ದುಡ್ಡು ಬರಲ್ಲ ಮೀನ್ಸ್ ಅಂದರೆ ಮಾನಿಟೈಸೇಷನ್ ಆಗಲ್ಲ. ಅದಕ್ಕೇನಂದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಆ ಸೀಕ್ರೆಟ್ ಸಿಸ್ಟಮ್ ಯಾವುದಿದೆ ಅದನ್ನು ಕನ್ನಡದಲ್ಲಿ ಕ್ಲಿಯರ್ ಆಗಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ಕೊಡ್ತೀನಿ. ಹಾಯ್, ನಾನು ನಿಮ್ಮ ಅಶೋಕ್. ಈ ಒಂದು ಚಾನಲಲ್ಲಿ ಏನಂದರೆ YouTube tips, growth secrets and creator hacks ಅನ್ನ ನಿಮಗೆ ಕನ್ನಡದಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕವರ್ ಮಾಡ್ತಕ್ಕಂಥ ಟಾಪಿಕ್ ಏನಂತಂದ್ರೆ YouTube monetization eligibility, 1000 subscribers, 4000 watch hours ಅನ್ನ ಕ್ವಿಕ್ ಆಗಿ ಕಂಪ್ಲೀಟ್ ಮಾಡ್ತಕ್ಕಂಥ ಟೆಕ್ನಿಕ್ಸ್ ಯಾವ್ದಿದೆ, ಹಾಗೆ ಮಾನಿಟೈಸೇಷನ್ಗೆ ರಿಜೆಕ್ಟ್ ಆಗೋ ಮೇನ್ ರೀಸನ್ಸ್ ಏನು, ಆಮೇಲೆ ಯೂಟ್ಯೂಬ್ ಆ್ಯಡ್ ರೆವೆನ್ಯೂ ಎಷ್ಟು ಸಿಗುತ್ತೆ, 2026ರ YouTube monetization updates, ಆಮೇಲೆ ಅರ್ನಿಂಗ್ ನ್ಯೂ ಫೀಚರ್ಸ್ ಏನೇನಿದೆ, ಈ ಎಲ್ಲ ಪಾಯಿಂಟ್ಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡೋಣ. ಅದಕ್ಕೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿದ್ರೆ ಮಾನಿಟೈಸೇಷನ್ ಬಗ್ಗೆ 100% ಕ್ಲಾರಿಟಿ ನಿಮಗೆ ಸಿಕ್ಕೇ ಸಿಗುತ್ತೆ. ಇಲ್ಲಿ ಮೊದಲನೇ ಪಾಯಿಂಟ್ ನೋಡೋದಾದ್ರೆ YouTube monetization ಎಲಿಜಿಬಿಲಿಟಿ ಏನು. ನೀವೇನಾದರೂ ಲಾಂಗ್ ವಿಡಿಯೋ ಕ್ರಿಯೇಟರ್ಸ್ ಆಗಿದ್ರೆ 1000 ಸಬ್ಸ್ಕ್ರೈಬರ್ಸ್ ಆಗಿರಬೇಕು, ಆಮೇಲೆ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕು ಇನ್ ಲಾಸ್ಟ್ 12 ಮಂತ್ಸ್ ಅಲ್ಲಿ, ಅಂದ್ರೆ 365 ಡೇಸ್ ಅಲ್ಲಿ ಕಂಪ್ಲೀಟ್ ಆಗಿರಬೇಕು. ಆಮೇಲೆ ಚಾನಲ್ಗೆ ಅಂದರೆ 2 ಸ್ಟೆಪ್ಸ್ ವೆರಿಫಿಕೇಶನ್ ಕಂಪ್ಲೀಟ್ ಆಗಿರಬೇಕು. ಹಾಗೆ ನೋ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್, ಯಾವುದೇ ರೀತಿ ಅಂದರೆ ನಿಮ್ಮದು ಕಾಪಿರೈಟ್ ಸ್ಟ್ರೈಕ್ ಬಂದಿರಬಾರ್ದು, ಕಾಪಿರೈಟ್ ಆಗಿರಬಾರ್ದು. ನೀವು ಇಲ್ಲಿ ಶಾರ್ಟ್ಸ್ ಕಂಟೆಂಟ್ ಕ್ರಿಯೇಟರ್ ಆಗಿದ್ರೆ 1000 ಸಬ್ಸ್ಕ್ರೈಬರ್ ಆಗಿರಬೇಕು, 10 ಮಿಲಿಯನ್ ಪಬ್ಲಿಕ್ ಶಾರ್ಟ್ಸ್ ವ್ಯೂಸ್ ಬಂದಿರಬೇಕು, 90 ಡೇಸಲ್ಲಿ ಬಂದಿರಬೇಕು. ಅವಾಗ ಏನಂದ್ರೆ ನಿಮಗೆ YouTube monetization ಎಲಿಜಿಬಿಲಿಟಿ ಸಿಗುತ್ತೆ. ಇಲ್ಲಿ ಇಂಪಾರ್ಟೆಂಟ್ ನೋಟ್ ಏನಂದ್ರೆ ನಿಮ್ಮ ವಿಡಿಯೋ ಏನಾದರೂ ಪ್ರೈವೇಟ್ ಅಲ್ಲಿತ್ತು ಅಥವಾ ನೀವೇನಾದರೂ ಡಿಲೀಟ್ ಮಾಡಿದ್ರೆ ಅಥವಾ ಅನ್ಲಿಸ್ಟಲ್ಲಿ ಏನಾದರೂ ಇದ್ರೆ ಅದರಿಂದ ಏನು ವಾಚ್ ಅವರ್ಸ್ ಬರುತ್ತಲ್ಲ, ಅದರಿಂದ ಏನು ವ್ಯೂಸ್ ಬರುತ್ತಲ್ಲ, ಅದು ಮಾನಿಟೈಸೇಷನ್ಗೆ ಕೌಂಟ್ ಆಗಲ್ಲ. It's very clear. ಅದಕ್ಕೆ ಆ್ಯಡ್ಸ್ ಫ್ರೆಂಡ್ಲಿ ಇರೋದು ಕಂಪಲ್ಸರಿ ಇರುತ್ತೆ. ಇಲ್ಲಿ ನೆಕ್ಸ್ಟ್ ಪಾಯಿಂಟ್ ನೋಡಿದ್ರೆ 1000 subscriber 4000 watch hours quick method. ಕ್ರಿಯೇಟರ್ಸ್ಗಳಿಗೆ ಏನಂದ್ರೆ 1000 ಸಬ್ಸ್ಕ್ರೈಬರ್ ಮಾಡೋದನ್ನೋದು ಬಹಳ ಟಫ್ ಏನಲ್ಲ, ಆದರೆ ಸ್ಟ್ರಾಟಜಿ ಏನಾದರೂ ತಪ್ಪಾಗಿದ್ರೆ ನಿಮಗೆ ವರ್ಷಾನುಗಟ್ಟಲೆ ಟೈಮ್ ತಗೊಳುತ್ತೆ. ಅದು ಒಂದು ವರ್ಷ ತಗೊಳುತ್ತೋ, 2 ವರ್ಷ, 10 ವರ್ಷ ತಗೊಳುತ್ತೋ ಗೊತ್ತಿಲ್ಲ. ಸ್ಟ್ರಾಟಜಿ ಕರೆಕ್ಟಾಗಿ ನಿಮ್ಗೆ ಇಲ್ಲ ಅಂತಂದ್ರೆ ಮಾನಿಟೈಸೇಷನ್ ನಿಮಗೆ ಸಿಗೋದು ಟಫ್. ಅಂದರೆ 1000 ಸಬ್ಸ್ಕ್ರೈಬರ್ 4000 ವಾಚ್ ಅವರ್ಸು ಇದೆಲ್ಲ ಸಾಗೋದು ಕಷ್ಟ. ಇಲ್ಲಿ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕಾದ್ರೆ 3 ಪ್ರೋವನ್ ಟೆಕ್ನಿಕ್ಸ್ಗಳೇನಿದೆ. ನಂಬರ್ 1, ಟಾಪಿಕ್ ಕ್ಲಾರಿಟಿ ನಿಶ್ ಇರಬೇಕು. ಟಾಪಿಕ್ ಕ್ಲಾರಿಟಿ ನಿಶ್ ಅಂತಂದ್ರೆ ನೀವು ಒಂದೇ ವಿಡಿಯೋದಲ್ಲಿ ಏನಂತಂದ್ರೆ ಮಿಕ್ಸ್ ಆಗಿ ಹಾಕ್ತಕ್ಕಂಥ ಕಂಟೆಂಟ್ಗಳಿರುತ್ತೆ. ಕುಕಿಂಗ್ ಹಾಕೋದು, ಟ್ರಾವೆಲ್ಸ್ ಹಾಕೋದು, ಯಾವುದೋ ನ್ಯೂಸ್ ಹಾಕೋದು, ಆಮೇಲೆ ಟೆಕ್ ವಿಡಿಯೋಸು, ಟ್ರಾವೆಲ್ ವಿಡಿಯೋಸು ಎಲ್ಲ ಏನಂದ್ರೆ ಒಂದೇ ಚಾನಲಲ್ಲೇ ಹಾಕ್ಬಿಡೋದು. ಇದೆಲ್ಲ ಅಂದ್ರೆ ಯೂಟ್ಯೂಬ್ಗೆ ಏನಂದ್ರೆ ಕಂಪ್ಲೀಟ್ ಆಗಿ ಕನ್ಫ್ಯೂಸ್ ಆಗಿಬಿಡುತ್ತೆ. ಯೂಟ್ಯೂಬ್ ಅಲ್ಗಾರಿದಮ್ ಏನಂದ್ರೆ ಅದ್ರ ಮೇಲೆ ವರ್ಕೇ ಮಾಡಲ್ಲ, ಅದು ಕನ್ಫ್ಯೂಸ್ ಆಗಿಬಿಡುತ್ತೆ. ನೀವು ಯಾವ ಟಾಪಿಕಲ್ಲಿ ಮಾಡ್ತಿದ್ರೆ ಯಾವ ಟಾಪಿಕಲ್ಲಿ ಎಲ್ಲ ಅಂದ್ರೆ ಅದು ಯಾರಿಗೆ ತೋರಿಸ್ಬೇಕನ್ನೋದು ಅದು ಕನ್ಫ್ಯೂಸ್ ಆಗಿಬಿಡುತ್ತೆ.
ಅದಕ್ಕೆ ಏನಾದ್ರೆ ಒಂದು ಟಾಪಿಕ್ ಅಲ್ಲಿ ಒಂದ್ ಚಾನಲ್ ಅನ್ನ ನೀವು ಮಾಡಿ, ಅಂದ್ರೆ ಕ್ಯಾಟಗರಿ ಒಂದೇ ಆಗಿರ್ಬೇಕು. ಒಂದ್ ಚಾನಲ್ ಏನಾದ್ರೆ ಒಂದೇ ಕ್ಯಾಟಗರಿ ಇರಬೇಕು. ಈ ಕುಕಿಂಗ್ ಮಾಡ್ತಿದ್ರೆ ಎಂಟೈರ್ ಚಾನಲ್ ಅಂದ್ರೆ ಕುಕಿಂಗ್ ರಿಲೇಟೆಡೇ ಇರ್ಬೇಕು. ಅದನ್ನ ಇವಾಗ ಯಾವ್ದೋ ಒಂದು ಟ್ರಾವೆಲಿಂಗ್ಸ್ ಮಾಡ್ತಿದ್ರೆ ಬರೀ ಟ್ರಾವೆಲಿಂಗ್ಸ್ ಇರಬೇಕು, ಅಥವಾ ಯಾವ್ದಾದ್ರು ಟೆಕ್ ವಿಡಿಯೋಸ್ ಮಾಡ್ತಿದ್ರೆ ಅದ್ರ ಬಗ್ಗೆನೇ ಕಂಟಿನ್ಯೂ ಆಗಿ ಅದನ್ನೇ ಇರಬೇಕು. ಸೊ ಬೇರೆ ಬೇರೆ ಎಲ್ಲ ಮಿಕ್ಸಪ್ ಮಾಡುವಂಗಿಲ್ಲ. ನೀವು ಕುಕಿಂಗ್ ಮಾಡ್ತಿದ್ರೆ ಅದೇ ಇರಬೇಕು. ಅಥವಾ ಏನಾದ್ರು ಸ್ಪೋಕನ್ ಇಂಗ್ಲಿಷ್ ಬಗ್ಗೆ ಹೇಳ್ತಂದ್ರೆ ಎಂಟೈರ್ ಚಾನಲ್ ಇಂಗ್ಲಿಷ್ ರಿಲೇಟೆಡೇ ಇರಬೇಕು. ಅಂದ್ರೆ ನೀವು ಅದ್ರ ಬಗ್ಗೆನೇ ಟೀಚ್ ಮಾಡೋದು ಇರಬೇಕು. ಈ ತರ ಅಂದ್ರೆ ಒಂದು ಕ್ಯಾಟಗರಿ ಒಂದು ಚಾನಲ್ಗೆ ಇರಬೇಕು. ಸೊ ಮಿಕ್ಸಪ್ ಆಗಬಾರ್ದು ಇಲ್ಲಿ. ಇಲ್ಲಿ ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ ಸರ್ಚ್ ಬೇಸ್ಡ್ ವಿಡಿಯೋಸ್ ಅನ್ನ ಮಾಡಬೇಕು. ಅಂದ್ರೆ SEO related, SEO method ಅಂತ ಏನ್ ಕರಿತೀವಲ್ಲ, ಅಂದ್ರೆ ಜನರ ಪ್ರಾಬ್ಲಮ್ ಏನಿರುತ್ತೆ ನೋಡಿ, ಆ ಪ್ರಾಬ್ಲಮ್ ಸಾಲ್ವಿಂಗ್ ವಿಡಿಯೋಸ್ ಅನ್ನ ನೀವು ಮಾಡಬೇಕು. Let's example ಅಂದ್ರೆ ಈಗ ಸ್ಪೋಕನ್ ಇಂಗ್ಲಿಷ್ ಏನಂದ್ರೆ ಜನರಿಗೆ requirement ಇದೆ, ಸೊ ಇಂಗ್ಲಿಷ್ ಕಲಿಬೇಕಂತಿದೆಯಲ್ಲ, ಅದರ ರಿಲೇಟೆಡ್ ನೀವು ಏನಾದ್ರು ಸರ್ಚ್ ರಿಲೇಟೆಡ್ ಏನಾದ್ರು ವಿಡಿಯೋಸ್ ಅನ್ನ ಮಾಡ್ತಾ ಇದ್ರೆ, ಈಗ ಏನಂದ್ರೆ ಈಗ ನಾನು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀನಿ. ಯೂಟ್ಯೂಬ್ ಏನಂದ್ರೆ ಯೂಟ್ಯೂಬ್ ಅನ್ನ ಯಾವ ತರ ಮಾಡಬೇಕು, ಯಾವ ತರ ಮಾಡ್ಬೇಕು ಅಂದ್ರೆ ಜನರಿಗೆ requirement ಇದೆ, ಅದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ನಾನು ಇಲ್ಲಿ ವಿಡಿಯೋ ಮಾಡ್ತಿದ್ದೇನೆ. ಅಂದ್ರೆ ಜಸ್ಟ್ ಸೇ ಈಗ ಎಕ್ಸಾಂಪಲ್ 30 ಡೇಸ್ ಅಲ್ಲಿ ಇಂಗ್ಲಿಷ್ ಅನ್ನ ಯಾವ ತರ ಕಲಿಬೇಕು, ಸೊ ಅವ್ರಿಗೆ ಒಂದು ಬಂದ್ಬಿಡುತ್ತೆ ತಲೆಯಲ್ಲಿ 30 ಡೇಸ್ ಅಲ್ಲಿ ಕಲಿಯೋದಿದೆಯಲ್ಲ. ಸೊ ಅವಾಗ ನಿಮ್ಗೆ ಏನಂದ್ರೆ ವಿಡಿಯೋ ಮಾಡೋದಕ್ಕೆ ಅವರು ಇಷ್ಟಪಡ್ತಾರೆ. ಈಗ ನಾನು ಹೇಳ್ತೀನಿ YouTube monetization ಈಸಿಯಾಗಿ ಯಾವ ಥರನ ಹಿಟ್ ಮಾಡೋದು ಹೇಳಿದಾಗ ಓಕೆ ಈಸಿಯಾಗಿ ಅದನ್ನು ಜನರಿಗೆ ಬೇಕಾಗಿದೆ. ಇದೇ ಥರ ಅಂದರೆ ಈಗ ಕುಕ್ಕಿಂಗ್ ಮಾಡ್ತಾ ಇದ್ದಾರೆ, 10 ಮಿನಿಟ್ಸಲ್ಲಿ ದೋಸೆ ಯಾವ ಥರ ಮಾಡಬೇಕು, ಯಾಕಂದರೆ ಅವರು 1 ಅವರ್ 3 ಅವರ್ಸ್ ಎಲ್ಲ ತಗೋತಾ ಇರ್ತಾರೆ. 10 ಮಿನಿಟ್ಸಲ್ಲಿ ಯಾವ ಥರ ಮಾಡೋದು ಅಂತ ಅವ್ರಿಗೊಂದು ಕ್ಯೂರಿಯಾಸಿಟಿ ಬರುತ್ತೆ, ಆ ಥರ ಹುಡುಕ್ತಾ ಇರ್ತಾರೆ. ಬೇಗ ಯಾವ ಥರ ಅಂದರೆ ಅಡುಗೆ ಮಾಡೋದು ಈ ಥರ ಎಲ್ಲ ಹುಡುಕ್ತಾ ಇರ್ತಾರೆ. ಸೊ ಪ್ರಾಬ್ಲಮ್ ಸಾಲ್ವಿಂಗ್ ಏನಿರುತ್ತಲ್ಲ, ಪ್ರಾಬ್ಲಮ್ ಸಾಲ್ವ್ ಮಾಡ್ತಕ್ಕಂಥ ವಿಡಿಯೋಸ್ಗಳನ್ನ ನೀವು ಮಾಡ್ಬೇಕಂದ್ರೆ ಸರ್ಚ್ ಜನ ಯಾವ ಥರ ಸರ್ಚ್ ಮಾಡ್ತಿದ್ರೆ ಆ ಥರ ವಿಡಿಯೋಸ್ಗಳನ್ನ ನೀವು ಮಾಡಬೇಕಾಗುತ್ತೆ. ಸೊ ಆ ಥರ ವಿಡಿಯೋಸ್ಗಳು ಮಾಡಿದಾಗ ಏನಂದ್ರೆ ವಾಚ್ ಟೈಮ್ ಏನಂದ್ರೆ ಜಾಸ್ತಿ ಬರುತ್ತೆ. ಸೊ ಇಮಿಡಿಯೇಟ್ ಆಗಿ ಏನಂದ್ರೆ ನಿಮ್ಮದು 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಯಾಕಂದ್ರೆ ಜನರಿಗೆ ಅಂದ್ರೆ ಸೊಲ್ಯೂಷನ್ ಬೇಕಾಗಿದೆ, ನಿಮ್ಮ ವಿಡಿಯೋಸನ್ನು ಅವ್ರು ಕಂಪ್ಲೀಟ್ ಆಗಿ ನೋಡ್ತಾರೆ, ಎಂಡ್ ಸ್ಟಾರ್ಟ್ ಇಂದ ಎಂಡ್ವರೆಗೂ ನೋಡ್ತಾರೆ. ಅವಾಗ ಏನಂದ್ರೆ ವಾಚ್ ಅವರ್ಸ್ ಜಾಸ್ತಿ ಬಂದ್ಬಿಡುತ್ತೆ, ರಿಟೆನ್ಷನ್ ಜಾಸ್ತಿ ಆಗಿಬಿಡುತ್ತೆ. ಥರ್ಡ್ ಪಾಯಿಂಟ್ ಅಂದ್ರೆ ಲಾಂಗ್ ಫಾರ್ಮ್ ವಿಡಿಯೋಸ್ ಅನ್ನ ನೀವು ಮಾಡಬೇಕು. ಲಾಂಗ್ ಫಾರ್ಮ್ ವಿಡಿಯೋಸ್ ಅಂತಂದ್ರೆ 8ರಿಂದ 12 ನಿಮಿಷ ಆಗ್ತಕ್ಕಂಥ ಇನ್ಫಾರ್ಮೇಟಿವ್ ವಿಡಿಯೋಸ್ ಅನ್ನ ನೀವು ಮಾಡಿ. ಅಂದ್ರೆ ಅದನ್ನ ಜನ ಏನಂದ್ರೆ ಇಷ್ಟಪಟ್ಟು ಅದನ್ನ ನೋಡ್ಬೇಕು. ಅಂದ್ರೆ 70 to 80% minimum ಅಂದ್ರೆ 60 to 70% retention ಏನಾದರೂ ಬಂತು ಅಂದ್ರೆ ವಾಚ್ ಟೈಮ್ ಕಂಪ್ಲೀಟ್ಲಿ ನಿಮಗೆ ಜಾಸ್ತಿ ಬಂದೇ ಬರುತ್ತೆ. ಸೊ ಇನ್ಫಾರ್ಮೇಟಿವ್ ವಿಡಿಯೋಸ್ ಅಂತಾರೆ ಪ್ರಾಬ್ಲಮ್ ಸಾಲ್ವಿಂಗ್ ಏನಿರುತ್ತಲ್ಲ, ಜನ ಅಂದ್ರೆ ಕ್ಯೂರಿಯಾಸಿಟಿಯಿಂದ ಅದನ್ನ ನೋಡಬೇಕು, ಎಂಡ್ವರೆಗೂ ನೋಡಬೇಕು. 8ರಿಂದ 12 ನಿಮಿಷ ಹಾಕಿದ್ರೆ ಅಂದ್ರೆ ಮಿನಿಮಮ್ ಅಂದ್ರೆ 60 to 70% ಏನಾದ್ರೆ ರಿಟೆನ್ಷನ್ ಬರಬೇಕು. ಅಷ್ಟೇಂದ್ರೆ ನಿಮ್ಮ ವಿಡಿಯೋಸನ್ನು ವಾಚ್ ಮಾಡಬೇಕು. ಅವಾಗ ಏನಂದ್ರೆ ನಿಮ್ಮ ವಾಚ್ ಅವರ್ಸ್ ಇಮಿಡಿಯೇಟ್ ಆಗಿ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಸುಮಾರು ಜನ ಅಂದ್ರೆ ಮಾನಿಟೈಸೇಷನ್ ಹೇಗೆ ಅಪ್ಲೈ ಮಾಡೋದು ಅಂತ ಕೇಳ್ತಾರೆ. ಸೊ ವೆರಿ ಸಿಂಪಲ್, ನಿಮ್ಮದು 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಯಿತು, 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯ್ತು ಅಂದರೆ ಯೂಟ್ಯೂಬ್ ಸ್ಟುಡಿಯೋಲ್ಲಿ ಹೋದರೆ ಅಲ್ಲೇ ಕಾರ್ನರಲ್ಲಿ ಇರುತ್ತೆ ಮಾನಿಟೈಸೇಷನ್ ಅಪ್ಲೈ ಅಂತ ಬರುತ್ತೆ, ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಅದೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ, ಅದೆಲ್ಲ ಅಕ್ಸೆಪ್ಟ್ ಮಾಡಬೇಕು. ಆಮೇಲೆ ಗೂಗಲ್ ಆ್ಯಡ್ಸೆನ್ಸ್ಗೆ ಏನಾದರೆ ಅದು ನಿಮ್ಮ ಅಕೌಂಟ್ ಕ್ರಿಯೇಟ್ ಮಾಡಬೇಕು, ಅದಕ್ಕೆಲ್ಲ ಕನೆಕ್ಟ್ ಮಾಡ್ಬೇಕಾಗತ್ತೆ. ಅದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಆಗಿ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ನಾನು. ಅದ್ರದ್ದೇನು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ, ಗೂಗಲ್ ಆಡ್ಸೆನ್ಸ್ಗೆಲ್ಲ ಅಂದ್ರೆ ಕನೆಕ್ಟ್ ಮಾಡ್ಕೋಬೇಕು. ಕನೆಕ್ಟ್ ಮಾಡಿದ ಮೇಲೆ ಏನಾದ್ರೆ ಅದ್ರದ್ದು ಡೀಟೇಲ್ ಆಗಿ ನಿಮ್ದೆಲ್ಲ ಕೊಡಬೇಕಾಗತ್ತೆ ಅಲ್ಲಿ ನಿಮ್ದು ಅಕೌಂಟ್ಸ್ ಡೀಟೇಲ್ಸು, ಆಮೇಲೆ ನಿಮ್ಮ ಅಡ್ರೆಸ್ ಡೀಟೇಲ್ಸು, ಪಿನ್ ವೆರಿಫಿಕೇಶನ್ ಈ ಥರ ಎಲ್ಲ ಬರುತ್ತೆ. ಅದು ತುಂಬ ಪ್ರೊಸೀಜರ್ಸ್ ಇರುತ್ತೆ. ಸೊ ಅದನ್ನೆಲ್ಲ ಈಸಿಯಾಗಿ ನೀವು ಮಾಡ್ಕೋಬೋದು, ಅದಕ್ಕೇನು ತೊಂದರೆ ಇಲ್ಲ. ಸೊ ಅದನ್ನೆಲ್ಲ ನೀವು ಮಾಡಿದಾಗ ಅಂದರೆ ಆಲ್ಮೋಸ್ಟ್ ಅಂದರೆ 1 to 30 days time ತಗೊಳುತ್ತೆ. ಸೊ ಇಮಿಡಿಯೇಟ್ ಆಗಿ ಆಗುತ್ತೆ. ಸೊ ಸಮ್ ಟೈಮ್ ಅಂದರೆ ಅಪ್ ಟು 30 ಡೇಸ್ವರೆಗೂ ನಿಮಗೆ ಟೈಮ್ ತಗೊಳುತ್ತೆ ಅದನ್ನೆಲ್ಲ ರಿವ್ಯೂ ಕಂಪ್ಲೀಟ್ ಮಾಡೋದಕ್ಕೆ. ಬಟ್ ಇನ್ನೊಂದೇನೆಂದರೆ ನಾವು ಅಪ್ಲೈ ಮಾಡಿದಾಗ ಏನಂದರೆ ಯೂಟ್ಯೂಬ್ ಏನಾದರೂ ರಿವ್ಯೂ ಮಾಡುತ್ತೆ. ಯಾವ ಥರ ರಿವ್ಯೂ ಮಾಡುತ್ತಂದರೆ, ನೀವೇನಾದರೂ ಕಾಪಿರೈಟ್ ಕಂಟೆಂಟ್ ಏನಾದರೂ ಹಾಕಿದಿರಾ ಅಥವಾ ಡೂಪ್ಲಿಕೇಟ್ ಕಂಟೆಂಟ್ ಏನಾದರೂ ಹಾಕಿದಿರಾ. ಡೂಪ್ಲಿಕೇಟ್ ಅಂದರೆ ರೀಯೂಸ್ಡ್. ಸೊ ಹಾಕಿರೋ ವಿಡಿಯೋ ಅಂದರೆ ರಿಪೀಟ್ ಆಗಿ ಹಾಕೋದು ಅಥವಾ ಒಂದೇ ವಿಡಿಯೋನ ಎರಡು ಚಾನಲಲ್ಲಿ ಹಾಕೋದು. ಅದಕ್ಕೆ ಏನಂದರೆ ಹಾಕೋ ಮೆಥಡೇ ಗೊತ್ತಿರಲ್ಲ. ಎರಡು ಚಾನಲ್ ಹಾಕ್ಬೋದು, ಬಟ್ ಅದಕ್ಕೆ ಆದಂಥ ಮೆಥಡ್ಸ್ಗಳಿದೆ. ಆಮೇಲೆ ಕಾಪಿರೈಟ್ ಸ್ಟ್ರೈಕ್ ಏನಾದರೂ ಇದೆಯಾ, ಕಾಪಿರೈಟ್ ಇಶ್ಯೂ ಏನಾದರೂ ಇದೆಯಾ, ಇದನ್ನೆಲ್ಲ ಯೂಟ್ಯೂಬ್ ಏನಾದರೂ ಚೆಕ್ ಮಾಡುತ್ತೆ. ಆಮೇಲೆ YouTube policies ಎಲ್ಲ ನೀವು ಗೈಡ್ಲೈನ್ಸ್ ಎಲ್ಲ ಏನಿರುತ್ತಲ್ಲ ಅದನ್ನು ನೀವು ಫಾಲೋ ಮಾಡ್ತಿದ್ರಾ ಇಲ್ಲ, ಅದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಅವ್ರು ನಿಮಗೆ ಮಾನಿಟೈಸೇಷನ್ಗೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಅದಾದಮೇಲೆ ನಿಮಗೆ ಒಂದು ಇಮೇಲ್ ಬರುತ್ತೆ, "Congratulation, now you are YouTube partner" ಅಂತ ಒಂದು ಮೆಸೇಜ್ ಬರುತ್ತೆ. ಸೊ ಹ್ಯಾಪಿಯಾಗಿ ಖುಷಿಯಾಗಿ ನೀವು ಎಂಜಾಯ್ ಮಾಡಿ ಆ ಥರ ಬಂದರೆ. ಬಟ್ ಇಲ್ಲಿ ಮೇಜರ್ ಆಗಿ ಏನಂದರೆ ಮಾನಿಟೈಸೇಷನ್ಗೆ ಏನಾದರೆ ರಿಜೆಕ್ಟ್ ಆಗೋ 5 ಮಿಸ್ಟೇಕ್ಸ್ಗಳು ಏನಿದೆ ಅಂತ ನಾವು ನೋಡೋಣ. ಈ 5 ಮಿಸ್ಟೇಕ್ಸ್ಗಳು ಏನಾದರೂ ಕ್ರಿಯೇಟರ್ ನೀವು ಮಾಡಿದ್ರೆ ಅಂದರೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗಲ್ಲ. ನಂಬರ್ 1 ಅಂದರೆ ರೀಯೂಸ್ಡ್ ಕಾಂಟೆಂಟ್. ರೀಯೂಸ್ಡ್ ಕಾಂಟೆಂಟ್ ಅಂದರೆ ಯಾವುದೋ ಒಂದು ಮೂವಿದ ಕ್ಲಿಪ್ ತೊಗೊಳ್ಳೋದು, ಅಥವಾ ಯಾರೋ ಸ್ಟೇಟಸ್ ಹಾಕಿರ್ತಾರೆ ಅದನ್ನು ಹಾಕೊಳ್ಳೋದು, ಅಥವಾ ಏನಾದ್ರೆ ಬೇರೆಯವ್ರ ಚಾನಲ್ದ ಏನಾದರೂ ವಿಡಿಯೋಸನ್ನು ಕಾಪಿ ಮಾಡಿಬಿಟ್ಟು ನಿಮ್ಮ ಚಾನಲ್ ಹಾಕೋದು. ಇನ್ನು ಕೆಲವೊಂದು ಏನೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಸೊ ಈ ಎಲ್ಲ ರೀಸನ್ ಏನಂದರೆ YouTube monetization ರಿಜೆಕ್ಟ್ ಆಗುತ್ತೆ. ಆಮೇಲೆ ಸೆಕೆಂಡ್ ಥಿಂಗ್ ಏನಂದರೆ AI voice ಹಾಕೋದು, ಸ್ಲೈಡ್ ಶೋ ಹಾಕೋದು, ಈ ಥರ ಎಲ್ಲ ಮಾಡ್ತಾರಲ್ಲ. AI voice ಅಂದರೆ ಲೋ ಕ್ವಾಲಿಟಿ ಇರುತ್ತಲ್ಲ, ರೋಬೋಟಿಕ್ಸ್ ವಾಯ್ಸ್ ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಹಾಕಿದ್ರೆ ಅಂದರೆ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ರಿಜೆಕ್ಟ್ ಆಗುತ್ತೆ. ನಂಬರ್ 3 ಅಂದರೆ ಕಾಪಿರೈಟ್ ಮ್ಯೂಸಿಕ್. ಯಾವುದೋ ಒಂದು ವೆಬ್ಸೈಟ್ ಅಂದರೆ ಮ್ಯೂಸಿಕ್ ತೊಗೊಳ್ಳೋದು, ಅದನ್ನಂದ್ರೆ ನಿಮ್ಮ ಕಂಟೆಂಟ್ ಕ್ರಿಯೇಟಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಹಾಕೋದು, ಅಥವಾ ಅಂದರೆ ಅದರಲ್ಲಿ ಸಾಂಗ್ ಅಂತೇಳಿ ಹಾಕೋದು, ಈ ಥರ ಎಲ್ಲ ಮಾಡ್ತಿರಲ್ಲ. ಸೊ ಆ ಥರ ಮಾಡಿದಾಗೆಲ್ಲ ಅಂದರೆ ಯೂಟ್ಯೂಬ್ ಏನಾದರೆ ಡೈರೆಕ್ಟಾಗಿ ರಿಜೆಕ್ಟ್ ಮಾಡುತ್ತೆ. ಯಾಕಂದರೆ ಥರ್ಡ್ ಪಾರ್ಟಿ ಮ್ಯೂಸಿಕ್ ಎಲ್ಲ ತೊಗೊಳ್ಳಲ್ಲ, ಲೈಸೆನ್ಸ್ಡ್ ಮ್ಯೂಸಿಕ್ ಇದ್ದರೆ ಮಾತ್ರ ಅದು ತೊಗೊಳುತ್ತೆ. ಆಮೇಲೆ ನಾಲ್ಕನೇ ಪಾಯಿಂಟ್ ಏನಂದರೆ ಡೂಪ್ಲಿಕೇಟ್ ಕಂಟೆಂಟ್. ಸೊ ಒಂದೇ ವಿಡಿಯೋನ ಎರಡು ಚಾನಲಲ್ಲೇ ಹಾಕೊಳ್ಳೋದು, ಆಗಲೇ ನಾವು ಹೇಳಿದಿವಲ್ಲ, ಎರಡು ಚಾನಲಲ್ಲೇ ಹಾಕೊಳ್ಳೋದು. ಆ ಥರ ಮಾಡಿದಾಗ ಏನಾದ್ರೆ YouTube monetization ಆಗಲ್ಲ, ಅದು ಕೂಡ ರಿಜೆಕ್ಟ್ ಆಗುತ್ತೆ. ನಂಬರ್ 5 ಮಿಸ್ಟೇಕ್ ಏನಂದರೆ ಕಮ್ಯುನಿಟಿ ಸ್ಟ್ರೈಕ್. ಕಮ್ಯುನಿಟಿ ಸ್ಟ್ರೈಕ್ ಒಂದೇ ಒಂದು ಏನಾದರೂ ಇತ್ತು ಅಂತಂದರೆ ಸೊ ನಿಮ್ಮ ಚಾನಲ್ ಕಂಪ್ಲೀಟ್ ಮಾನಿಟೈಸೇಷನ್ ಹೋಲ್ಡ್ ಆಗುತ್ತೆ. ಅದನ್ನೆಲ್ಲ ಯಾವ ಥರ ನಾವು ಬಿಡಿಸ್ಕೋಬೇಕು, ಅದನ್ನೆಲ್ಲ ಯಾವ ಥರ ನಾವು ರಿಲೀಸ್ ಮಾಡ್ಕೋಬೇಕು ಅಂತ ಸಪ್ರೇಟಾಗಿ ನಾನು ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ. ನೆಕ್ಸ್ಟ್ ನೋಡೋದಾದ್ರೆ ಅರ್ನಿಂಗ್ಸ್ ಬಗ್ಗೆ, ಯೂಟ್ಯೂಬ್ Ads revenue ಎಷ್ಟು ಬರುತ್ತೆ? ಸೊ ಈ ಥರ ಎಲ್ಲ ಸುಮಾರು ಕಂಟೆಂಟ್ ಕ್ರಿಯೇಟರ್ಗಳ ಕ್ವಶನೇ ಇದೆ. ಸೊ ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡ್ಬೇಕಂದಿದ್ದೀನಿ, ನಾನು ಏನಾದ್ರು ವಿಡಿಯೋ ಹಾಕ್ತಿದ್ದೀನಿ, ನನಗೆ ಯೂಟ್ಯೂಬಿಂದ ಎಷ್ಟು ದುಡ್ಡು ಬರುತ್ತೆ, ಸುಮಾರು ಜನ ಕ್ವಶನ್ ಕೇಳೋದದೆ. ಅದನ್ನೆಲ್ಲ ರಿವೀಲ್ ಮಾಡುವಂಗಿಲ್ಲ. ಬಟ್ ಏನಂದ್ರೆ ನಾನು ಹೇಳೋದೇನಂತಂದ್ರೆ 1000 ವ್ಯೂಸ್ ಏನಾದರೂ ಬಂತು ನಿಮ್ಮ ವಿಡಿಯೋಸ್ಗೆ ಅಂದರೆ ಇಂಡಿಯನ್ ರುಪೀಸಲ್ಲಿ 15ರಿಂದ 80 ರೂಪಾಯಿ ಸಿಗುತ್ತೆ 1000 ವ್ಯೂಸ್ ಬಂತಂದ್ರೆ. ಅದು ಲಾಂಗ್ ವಿಡಿಯೋಗೆ. ಶಾರ್ಟ್ಸ್ಗೆ ಏನಂತಂದರೆ ನಿಮ್ಗೆ 1000 ವ್ಯೂಸ್ ಬಂತು ಅಂದರೆ ಅದಕ್ಕೆ 3 ರೂಪಾಯಿಂದ 15 ರೂಪಾಯಿ ನಿಮಗೆ ಸಿಗುತ್ತೆ. 15 ರೂಪಾಯಿನೂ ಸಿಗಲ್ಲ. ಸೊ ಒಂದು 3 ರೂಪಾಯಿಂದ ಒಂದು 10 ರೂಪಾಯಿ ಅನ್ಕೊಳ್ಳಿ. 10 ರೂಪಾಯಿವರೆಗೂ ನಿಮಗೆ 1000 ವ್ಯೂಸ್ ಏನಾದರೂ ಬಂತು ಶಾರ್ಟ್ಸ್ ಅಂತ ಅಂದರೆ ಒಂದು 3 ರೂಪಾಯಿ ಸಿಗ್ಬೋದು, ಅಥವಾ ಅಪ್ ಟು ಏನಂದರೆ 10 ರುಪೀಸ್ವರೆಗೂ ಸಿಗ್ಬೋದು. 15 ರೂಪಾಯಿನ ಸಿಗಲ್ಲ, it's very rare ಅದು ಸಿಗ್ಬೇಕಂತಂದರೆ. Let's example long video ಅಂದರೆ 1 ಲಕ್ಷ ವ್ಯೂಸ್ ಬಂತು ಅಂತ ಅನ್ಕೊಳ್ಳಿ. ಸೊ 1500ರಿಂದ ಒಂದು 4000 ದುಡ್ಡು ಬರುತ್ತೆ ಅದಕ್ಕೆ. 1500, 1500ರಿಂದ 4000ವರೆಗೆ. ಅದೆಲ್ಲ ಅಂದರೆ CPM ಮೇಲೆಲ್ಲ ಡಿಪೆಂಡ್ ಆಗಿರುತ್ತೆ, ಒಂದು ಕ್ಯಾಟಗರಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗೆಲ್ಲ ಫೈನಾನ್ಸ್ ಎಲ್ಲ ನಾವು ಮಾಡಿದ್ರೆ very high category, high income ಇರುತ್ತೆ ಅದಕ್ಕೆಲ್ಲ. ಅದು ಹೈ ಕ್ಯಾಟಗರಿ ಅಂತ ನಾವು ಅಂತೀವಲ್ಲ. ಸೊ ಫೈನಾನ್ಸು, ಟೆಕ್ ವಿಡಿಯೋಸು ಈ ಥರ ಎಲ್ಲ. ಆಮೇಲೆ ನೀವೇನಾದರೂ ವ್ಲಾಗ್ಸ್ ಮಾಡಿದ್ರೆ ಅದಕ್ಕೆ ಒಂದು ಮೀಡಿಯಮ್ ಆಗಿ ಬರುತ್ತೆ. ಅಥವಾ ಏನಾದರೂ ನೀವು ಈ ಎಂಟರ್ಟೈನ್ಮೆಂಟ್ ವಿಡಿಯೋಸ್ ಎಲ್ಲ ಆಯ್ತು ಅಂದರೆ ವೆರಿ ಲೋ ರೆವೆನ್ಯೂ, ಅದಕ್ಕೆ ಜಾಸ್ತಿ ಅಂದರೆ ದುಡ್ಡು ಬರಲ್ಲ. ಅದಕ್ಕೆ ಬರುತ್ತೆ, ಜಾಸ್ತಿ ಜನ ನೋಡ್ತಾರೆ ಆಬ್ವಿಯಸ್ಲಿ, ಅಂದರೆ ಅದು ಇದು ಈಕ್ವಲೇ ಆಗುತ್ತೆ. ಇದು 1,000 ಜನ ನೋಡೋದು ಒಂದೇ, ಅದು ಏನಂದರೆ ಒಂದು 4,000 ಜನ ನೋಡೋದು ಒಂದೇ. ಸೊ ಈ ಥರ ಎಲ್ಲ ಆಗುತ್ತೆ. ಸೊ ಬಟ್ ಏನಂದರೆ ನಿಮ್ಮದು ಇಂಟ್ರೆಸ್ಟೆಡ್ ಯಾವುದಿದೆ ಅದರಲ್ಲಿ ಮಾಡಿ. ಯಾಕಂದ್ರೆ ನಿಮಗೆ ಟೆಕ್ ರಿಲೇಟೆಡ್ ಏನೂ ಗೊತ್ತಿಲ್ಲ ಅಂತಂದ್ರೆ ಅದನ್ನೆಲ್ಲ ಮಾಡೋದು. ಕೆಲವೊಬ್ರದ್ದು ಇಂಟ್ರೆಸ್ಟೆಡ್ ಇರುತ್ತೆ. ಸೊ ಅವ್ರು ಬರೀ ಏನಂದರೆ ಎಂಟರ್ಟೈನ್ಮೆಂಟ್ ಸಾಂಗ್ಸು, ಆಮೇಲೆ ಕಾಮಿಡಿ ಅಥವಾ ಶಾರ್ಟ್ ಮೂವೀಸು ಇಂಥದ್ದೆಲ್ಲ ಮಾಡ್ತಾ ಇರ್ತಾರೆ. ಸೊ ಅವ್ರವ್ರ ಇಂಟ್ರೆಸ್ಟ್ ಅದು. ಕೆಲವೊಬ್ಬರು ವ್ಲಾಗ್ಸ್ ಮಾಡ್ತಾ ಇರ್ತಾರೆ, ಟ್ರಾವೆಲಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅವ್ರವ್ರ ಪರ್ಟಿಕ್ಯುಲರ್ ಇಂಡಿವಿಜುವಲ್ ಆಗಿ ಅಂದರೆ ಒಬ್ಬೊಬ್ರದ್ದು ಒಂದೊಂದು ಇಂಟ್ರೆಸ್ಟ್ ಇರುತ್ತೆ. ಸೊ ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ಮಾಡಿ. ಸೊ ಇದರಲ್ಲಿ ಹೈ ರೆವೆನ್ಯೂ ಇದೆ ಅಂತ ಈಗ ನಾವು ಫೈನಾನ್ಸ್ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂದರೆ, ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಎಲ್ಲ ಮಾಡ್ತೀನಿ ಅಂದರೆ, ಸೊ ಅದ್ರ ಬಗ್ಗೆ ನೀವು ಅಂದರೆ ಫಸ್ಟ್ ಅದ್ರ ಬಗ್ಗೆ ನಾಲೆಜ್ ಇರಬೇಕು ನಿಮಗೆ. ಸೊ ಇನ್ನೊಬ್ರಿಗೆ ಗೈಡ್ ಮಾಡ್ತೀನಿ ಅಂದರೆ ಅದ್ರ ಬಗ್ಗೆ ನಾಲೆಜ್ ಇದ್ದರೆ ನೀವು ಅದನ್ನು ಮಾಡೋದಕ್ಕೆ ತುಂಬ ಈಸಿ ಆಗಿರುತ್ತೆ. ನೆಕ್ಸ್ಟ್ ಪಾಯಿಂಟ್, 2026ರ ಮಾನಿಟೈಸೇಷನ್ ಅಪ್ಡೇಟ್ಸ್ಗಳೇನು? ಯೂಟ್ಯೂಬಿಗೆ ಏನಾದ್ರು ಕ್ರಿಯೇಟರ್ಸ್ಗಳೇನಾದ್ರೆ ಹೊಸ ಅಪ್ಡೇಟ್ಸನ್ನು ಕೊಟ್ಟಿದೆ. 5ರಿಂದ 7 ಮಲ್ಟಿಪಲ್ ಇನ್ಕಮ್ ಸೋರ್ಸನ್ನು ಈಗ ಎಲ್ಲ ಕ್ರಿಯೇಟರ್ಗಳು ಪಡಿಬೋದು. ಅದು ಯಾವ ಥರ ಅಂದರೆ, ಈಗ ಸೂಪರ್ thanks ಇರುತ್ತೆ, ಸೂಪರ್ ಚಾಟ್ ಇರುತ್ತೆ, ಚಾನಲ್ ಮೆಂಬರ್ಶಿಪ್ ಇಂದ ನೀವು ಪಡಿಬೋದು, ಶಾಪಿಂಗ್ ಫೀಚರ್ಸ್ ಇದೆ, ಆಮೇಲೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಅನ್ನು ತಗೋಬಹುದು, ಅಫಿಲಿಯೇಟ್ ಲಿಂಕ್ ಎಲ್ಲ ಕೊಟ್ಬಿಟ್ಟು ಅದರಿಂದ ನೀವು ದುಡ್ಡು ಅರ್ನ್ ಮಾಡ್ಬೋದು, ಆಮೇಲೆ ಫ್ಯಾನ್ ಫಂಡಿಂಗ್ ಇದೆ. ಸೊ ಸುಮಾರು ಈ ತರ ಅಂದ್ರೆ ಯೂಟ್ಯೂಬ್ ಏನಂದ್ರೆ ಆಲ್ಮೋಸ್ಟ್ ಅಂದ್ರೆ 5 to 7 ways income source ಅನ್ನ ಈಗ ಹೊಸ ಕ್ರಿಯೇಟರ್ಗಳಿಗೆ ಕೊಡ್ತಾ ಇದೆ. ಹೊಸದಂದ್ರೆ ಹೊಸದಾಗಿ ಅಪ್ಡೇಟ್ ಕೊಟ್ಟಿದೆ, ಹೊಸ ಕ್ರಿಯೇಟರ್ ಅಲ್ಲ, ಹೊಸದಾಗಿ ಈ ಒಂದು ಅಪ್ಡೇಟ್ಸ್ 2025-6 ಇಂದ ಈ ಒಂದು ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದೆ. ಫೈನಲ್ ಆಗಿ ಕನ್ಕ್ಲೂಷನ್ ಆಗಿ ಹೇಳೋದ್ರೆ, YouTube monetization ಮಾಡ್ಕೊಳ್ಳೋದು 100% ಪಾಸಿಬಿಲಿಟಿ ಇದೆ. ಬಟ್ ಇದರಲ್ಲಿ ಏನಂದ್ರೆ, ಇದೆಲ್ಲ ಹೇಳೋದಕ್ಕಿಂತ Right content, Consistency, ಆಮೇಲೆ YouTube policies ಅನ್ನ ನೀವು ಫಾಲೋ ಮಾಡಿರ್ಬೇಕು. ಇವು ಮೂರು ಇದ್ರೆ ನಿಮಗೆ 100% ವಿದಿನ್ 2 to 3 months ಅಲ್ಲಿ ಮಾನಿಟೈಸೇಷನ್ ಪಕ್ಕಾ ಆಗುತ್ತೆ. ಬಟ್ ಇದೆಲ್ಲ ಫಾಲೋ ಮಾಡಿರ್ಬೇಕು. ಏನು Right content ಇರಬೇಕು, ಆಮೇಲೆ Consistency ಇರಬೇಕು, ಆಮೇಲೆ ಯೂಟ್ಯೂಬ್ ಪಾಲಿಸಿನ ಫಾಲೋ ಮಾಡಿರ್ಬೇಕು. ಇವು ಮೂರು ಇದ್ರೆ ಅಂದ್ರೆ ನಿಮಗೆ YouTube monetization immediate ಆಗಿ 2 to 3 months ಅಲ್ಲಿ ಪಕ್ಕಾ ಗ್ಯಾರಂಟೆಡ್ ಇರುತ್ತೆ. ಸೊ ಯೂಟ್ಯೂಬ್ ಬಗ್ಗೆ ನಿಮ್ಗೆ ಏನಾದರೂ ಇನ್ನೂ ಜಾಸ್ತಿ ಕನ್ಫ್ಯೂಷನ್ ಇದ್ರೆ ನಮ್ಮದು ಸ್ಪೆಷಲ್ ಕೋರ್ಸ್ ಇದೆ. ಯೂಟ್ಯೂಬನ್ನು ಯಾವ ಥರ ಸ್ಟ್ರಾಟಜಿ ಅಪ್ಲೈ ಮಾಡ್ಕೋಬೇಕು, ಯಾವ ಥರ ಎಲ್ಲ ಯಾವ ಥರ ಗ್ರೋ ಮಾಡ್ಕೋಬೇಕು, ವಿದಿನ್ 3 to 4 ಮಂತ್ಸಲ್ಲಿ ಯಾವ ಥರ ಮಾನಿಟೈಸೇಷನ್ ಮಾಡ್ಕೋಬೇಕು, ಅದೆಲ್ಲ ಕಂಪ್ಲೀಟ್ ಕೋರ್ಸ್ ಇದೆ. ನೀವು ಸ್ಪೆಷಲ್ ಆಗಿ ಅದಕ್ಕೆ ಜಾಯ್ನ್ ಆಗ್ತೀನಿ ಅಂದರೆ ಆಗ್ಬೋದು, ಯಾರಿಗೂ ಫೋರ್ಸ್ ಇಲ್ಲ. ನೀವು ಜಾಯ್ನ್ ಆಗ್ತೀನಿ ಅಂದರೆ ಆಗ್ಬೋದು. ಯಾಕೆಂದರೆ ಕೆಲವರಿಗೆಲ್ಲ ಯಾವ ಥರ ಸ್ಟಾರ್ಟ್ ಮಾಡ್ಕೋಬೇಕು, ಯಾವ ಥರ ಇಲ್ಲ, ನೀಶನ್ನು ಯಾವ ಥರ ಸೆಲೆಕ್ಟ್ ಮಾಡ್ಕೋಬೇಕು, ಅಥವಾ ಸ್ಟ್ರಾಟಜಿನ ಯಾವ ಥರ ಅಪ್ಲೈ ಮಾಡ್ಕೋಬೇಕು, ಚಾನಲ್ನ ಯಾವ ಥರ ಬಿಲ್ಡ್ ಮಾಡಬೇಕು, ಗ್ರೋ ಮಾಡಬೇಕು ಅನ್ನೋದೆಲ್ಲ ಗೊತ್ತಿರಲ್ಲ. ಸೊ ಅಂಥವರೆಲ್ಲ ಏನಾದರೂ ಇಂಟ್ರೆಸ್ಟೆಡ್ ಇದ್ದರೆ ನೀವು ಇಮಿಡಿಯೇಟ್ ಆಗಿ ನಮ್ಮ ಕೋರ್ಸನ್ನು ನೀವು ಜಾಯ್ನ್ ಆಗ್ಬೋದು. ಅದರ ಬಗ್ಗೆ ನಿಮಗೆ ಜಾಸ್ತಿ ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಕಾಲ್ ಎಲ್ಲ ಬೇಡ, ನೀವು ಜಸ್ಟ್ ಅಂದರೆ ವಾಟ್ಸಪ್ ಮಾಡಿದ್ರೆ ಸಾಕು. ಆ ಒಂದು ಕೋರ್ಸಲ್ಲಿ ಏನಾದರೆ ಲೈಫ್ ಟೈಮ್ ಆಕ್ಸೆಸ್ ಇರುತ್ತೆ. ನೀವು ಎನಿ ಟೈಮ್ ಏನಾದರೆ ವಿಡಿಯೋ ನೋಡ್ಬಿಟ್ಟು ನೀವು ಎಲ್ಲನ ಚಾನಲ್ ಬಿಲ್ಡ್ ಮಾಡ್ಕೋಬೋದು. ಹಾಗೇನಾದರೆ ಮಂತ್ಲಿ ಒನ್ಸ್ ಏನಂತಂದರೆ ನಮ್ಮದು ಜೂಮ್ ಮೀಟಿಂಗ್ ಇರುತ್ತೆ. ನಿಮ್ದು ಏನಾದರೂ ಡೌಟ್ಸ್ಗಳಿತ್ತಂದರೆ ಮಂತ್ಲಿ ಒನ್ಸ್ ಆರ್ 2 ಟೈಮ್ಸ್ ನಾವು ತಗೋತೀವಿ. ಏನೂ ಆಗಿಲ್ಲ ಅಂದರೆ ಮಂತ್ಲಿ ಒನ್ಸ್ ಫಿಕ್ಸ್ ಇರುತ್ತೆ. ಎವ್ರಿ 15 ಡೇಸ್ ನಮ್ದು ಇದ್ದೇ ಇರುತ್ತೆ. ನಿಮ್ಗೆ ಅಲ್ಲಿ ಏನಾದರೂ ಅದರ ರಿಲೇಟೆಡ್ ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ Q&A ಇರುತ್ತಲ್ಲ, ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನಿಮ್ಗೆ ಬರ್ತಾ ಇಲ್ಲ ಅಂತಂದರೆ ಅದು ಕೂಡ ಏನಾದ್ರು ನಾವು ಸೊಲ್ಯೂಷನ್ ಕೊಡ್ತೀವಿ, ಅದು ಕೂಡ ಏನಾದ್ರು ಹೆಲ್ಪ್ ಮಾಡ್ತೀವಿ. ಕೊನೆಯದಾಗಿ ಏನಂದರೆ, ನಾವು ಏನಾದ್ರೆ kannada ಕ್ರಿಯೇಟರ್ಸ್ ಒಂದು ಫ್ಯಾಮಿಲಿ ಕ್ರಿಯೇಟ್ ಮಾಡೋದಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀವಿ. ನಿಮ್ಮ ಚಾನಲ್ ಬೇಗ ಮಾನಿಟೈಸೇಷನ್ ಆಗೋಕ್ಕೆ ನಾವು ಒಳ್ಳೊಳ್ಳೆ ಟಿಪ್ಸ್ಗಳನ್ನು ಈ ಚಾನಲಲ್ಲಿ ನಾವು ಕೊಡ್ತೀವಿ. ಅದಕ್ಕೆ ನೀವು ಕೂಡ ಒಬ್ಬ ಒಳ್ಳೆ ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅಂದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಬ್ಬ ಒಳ್ಳೆ ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅಥವಾ ಕ್ರಿಯೇಟರ್ ಆಗಿದ್ದರೆ ಕಮೆಂಟ್ನಲ್ಲಿ ಕ್ರಿಯೇಟರ್ ಅಂತ ಕಮೆಂಟ್ ಮಾಡಿ. ನಾನು ನಿಮ್ಮ ಚಾನಲ್ನ ರಿವ್ಯೂ ಮಾಡಿಬಿಟ್ಟು ನಿಮ್ಮ ಚಾನಲ್ ಮಿಸ್ಟೇಕ್ಸ್ ಏನಿದೆ ಅಂತ ಪರ್ಸನಲ್ ಏನಾದರೆ ಕಮೆಂಟ್ ಮುಖಾಂತರ ನಾನು ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತಷ್ಟು ಕ್ರಿಯೇಟರ್ ಟಿಪ್ಸ್ಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.